Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದೇನುವೆ. ಇನಿ ಕೊಣಾಜೆಡ್ ಸೆಕೆಂಡ್ ಡೇ. ಅಂಚ ಐತೆ ಪಿದಡ್ನಿಂಗಲ್ ಯಾಲ್ನ ಮಾಮಿಲ ಒಡೆ ಸ್ವಾಮಿಲ್ನ ಪೂಜೆ ಉಂಡು. ಇನ್ನ ಪುದರ್ ಪಂಡೆರು ಊರುದ. ಅಂಚ ಅಡೆ ಪೋದು ಬೊಕ್ಕ ಮಾಮಿ ಇಡೆಗೆ ಬರ್ಪೆರು. ಯಾನ್ ತೂವೊಡು ಅವಳು ಎಲ್ಯ ಮಾಮಿ ಮಾಮು ಪೂರ ಉಲ್ಲೇರು. ಅಕಲ ಅಡ್ಡೂರು ಪೋಪುಂಡ ಯಾನ್ ಅಕಲ್ನೊಟ್ಟಿಗೆ ಅಡ್ಡೂರು ಪೋಪಿನಿ. ಅಂಚ ಐತೆ ಪಿದಡ್ನಿ. ಕಾಂಡೆದ ಚಾ ಪೂರ ಆತುಂಡು. ಚಾ ಪೂರ ಆದ್ ಗಂಟೆ ಪತ್ತಾಂಡ್ ಆಲ್ರೆಡಿ. ಇತ್ತೆ ಒಂದು ಕಸ್ಕಸ್ ಕಸ್ಕಸ್ಕ್ ಲಿಂಬೆ ಪುಳಿ ಪುಂಟೀರ್ ಶೋಕ. ಅಂಚ ನನ ಪೋಯ್ ಸ್ವಾಮಿಲ್ನ ಪೂಜೆ ತೂಕ ವೀಡಿಯೋ ಮನ್ಪರ ಮನ್ಪುವ. ಅಲ್ಪ ಬೊಕ್ಕ ಇಲ್ಲ ಪೋಪುನ ದಾದ ಅಂದ್ ಡಿಸಿಜನ್ ಇಜ್ಜಿ. ದಯವಾಡ ಇಲ್ಲಡೆ ಏರ್ಲ ಇಜ್ಜತೆ. ಮೇರೆ ಉಲ್ಲೇರು ಅಂಡ ಇತ್ತೆ ಡ್ಯೂಟಿ ಪೋತೇರು. ಬೊಕ್ಕ ಬಯ್ಯಡ್ ಆಟೋ ಪೋಪೆರ್. ಅಂಚ ಎಂಗ ಚುಮ್ಮಿನ ಎನ್ನುಂಡು. ಚುಮ್ಮಿನ ಪ್ರೇಕ್ಷಣ ಕಂಡ ಕೊರ್ದು ಬೈದೇನಿ. ಆರ ತೂಪೇರು ಪ್ರೇಕ್ಷಣ ಅಮ್ಮ. ಅಂಚ ಪಾಪ ಈಗ ಇಲ್ಲಡೆ ಏರ್ಲ ಇಜ್ಜಿಂಡ ಉರು ಆವತ್ತೆ. ಒಂಜಿ ಮಸ್ತ್ ಬೇಜಾರ ಬೈಕ್ ಪಾಪ. ಸೊ ಪಿದಡ್ಕ ಬೊಕ್ಕ ತಿಕ್ಕುವೆ ನನ್ನ. ಹಾಯ್ ಗೈಸ್, ಬರ ಬರ ಪಿದಡಿಯ ಮಾಮಿ ತಂಜಿ ಪೂಜೆ ದಡೆ ಪಾರಂಡು. ಅಂಚ ಇತ್ತೆ ಆರು ಅಣ್ಣೆ ಬರ್ಪೇರು. ಸುಚ್ಚಕ್ಕನ ಹಸ್ಬೆಂಡ್ ಎಂಕ್ಲೆಲ್ಲ ತಂಪಾರೆ. ಆರು ಬುಡ್ಪೇರು ಪೂಜೆ ದಡೆ ಮುಟ್ಟ. ಅಂಚ ಪೋಂದುಲ್ಲ ನೆಟ ಒಂಚೂರು ನಡಪೊಡು ರಿಕ್ಷಾದಡೆ ಮುಟ್ಟ. ಇಡೆ ಮುಟ್ಟ ಬರ್ಪುಂಡು ಗಾಡಿ. ಬೊಕ್ಕ ಒಂಚೂರು ಕೊಣಾಜೆ ಕೊಣಾಜೆಗೆ ಬರ್ತದೆ. ಒಂಜಿ ದಿನ ಕೊಲ್ದು ತಿನಿ ಪೋಪು. ಒಂಜಿ ದಿನ ಹತ್ರ ರಡ್ಡು ರಡ್ಡು ದಿನ ಕೊಲ್ದಿನ ತಾನು. ಹಾಂ, ಶನಿವಾರ ಕೋಡೆದ ಒಂಜಿ ದಿನ, ಇನಿ ಸೋಮವಾರ. ಅನ್ನೆ ಬತ್ತು ಕಾತೊಂದುಲ್ಲೇರ್ ಎಂಕ್ಲೇನ್ ಇನ್ನು ಮಾರ್ಗ.
ಹಾಯ್ ಗೈಸ್, ಆಂಡವೆ ಸ್ವಾಮಿಲ್ನ ಪೂಜೆ ಮೂಲೆತ್ತೀನಿ. ಅವು ಅಲ್ಪ ಪಂಡ ಅಡ್ಯಾರ್ ಆಂಟಿ ಇಲ್ಲೆರತೆ, ಮಾಮಿ ಇಲ್ಲೆರತೆ, ಎಲ್ಲಿಯ ಮಾಮಿ ಅರ್ನ ಅಮ್ಮನ ಇಲ್ಲ ಅಲ್ಪ ಉಲ್ಲ ಯಾನಿತ್ತೆ ಅಲ್ಪ ತಿರ್ತುಡು ಪೂಜೆ. ಅಂಚ ಫಸ್ಟ್ ಟೈಮ್ ಬರ್ತೀನಿ ಯಾನಿಂಚಿ. ನನ್ನ ಯಾನ ಇಲ್ಲಡೆ ಪೋಪುನು ಸೀತಾ ಯಾನ್ಲ ಮಾಮೂಲ ಮಾಮೂಲೇರು ಬೊಕ್ಕ ಮಾಮಿ ಅಡೆಗೆ ಪೋಪೆರ್ ಕೊಣಾಚೆಗೆ. ಅರೆಗ್ ಕುಟುಂಬದ ಅಡೆ ಪೂರ ಪೋರುಂಡು ಎಲ್ಲ ಎಲಾಜೆ ಪೂರ. ಅಂಚ ಅಲ್ಪಾಡ್ದಾರೆಗ್ ಮುಟ್ಟಾಪುಂಡು, ಎಂಕಲ್ನ ಪೊಳಲಿಡ್ದು ಮಸ್ತ್ ದೂರ ಆಪುಂಡು ಅಂಚ ಅದು. ಸೊ ಇತ್ತೆ ಪಿದಡ್ನಿ ಉನಸ್ ಪೂರ ಆಂಡ್ ಬರ್ಷೋಕಿತ್ತು ಉನಸ್. ಆಂಟಿನಕಲ್ನ ಇಲ್ಲು ತೋಜ ಉಂದು ಇಂಚ ಉಂಡು ಪಿದೈಡ್ ಎಲ್ಲೆ ತೋಜುಂಡು, ಉಲೈಡ್ ಮಸ್ತ್ ಮಲ್ಲ ಉಂಡು. ದುಂಬುದ ಇಲ್ಲ ತೂನಗ ಖುಷಿ ಆಪುಂಡು. ಮಾಮಿ ಉಲ್ಲೆರ್ ಉಲೈಡ್.
ಹಾಯ್ ಗೈಸ್, ನಮ್ಮ ಬತ್ತದ ಬಸ್ ಕುಲೊಂದ ಪರಂಗಿ ಪೇಟೆ ಮಾಮೂಲ ಯಾನ್ಲ ಆಂಟಿ ಬೊಕ್ಕ ಬರ್ಪೆರಿಗೆ ಮಾಮಿ ಅಂಚಿ ಪೋಯೆರ್. ಪರಂಗಿಪೇಟೆಡ್ ಪೊಳಲಿದ ಬಸ್ ಕುಲ್ದ. ಬಸ್ಸುಟ್ಟು ಮಾತ್ರ ಏರ್ಲ ಜನ ಹೆಚ್ಚಿ, ದೊಂಬು ಭಯಂಕರ ಉಂಡು ಮಧ್ಯಾಹ್ನ. ಹಾಯ್ ಗೈಸ್, ಬತ್ತ ಎತ್ತಿಯ ಒಬ್ಬ ಸಾಕಂಡು ಗಂಟೆ ಮೂಜ ಒಂದು ಬತ್ತನ ಕಾಲ್ ಕಮ್ಮಿ ಮೂಜಿ. ಆ ಲಕ್ಷ್ಮಣ ಕುಲ್ಲೊಂದೇರು ಅಂದೆ. ಓ ಚೊಮ್ಮಿ, ಅಯ್ಯಯ್ಯೋ ಅಯ್ಯೋ ಅಯ್ಯೋ ಅಯ್ಯೋ, ಏನು ಉಚ್ಚಿಪಿನ ಇಲ್ಲ ದೊಂಕ್ವ ನಾನು. ನೆ ಚುಮ್ ಚುಮ್ ಚುಮ್. ಅಯ್ಯೋ, ದೂರ పోತೀನಿ, ದೂರ పోತೀನಿ. ನಾನು ಬಂದು పోತೀನಿ ನೀಗಲತ. ಹೋ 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 ಹೋ. ಹಾಂ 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 ಹಾಂ, ಯಾವ ಯಾವ. ಹ್ಞೂ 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 ಹ್ಞೂ. ಔಷಧಿಲ್ಲ ಇದು. ಅದೇ ಅದೇ ಅದೇ. ಹಬ್ಬ ಹಾಂ ಅಂದ ಪ್ರೇಕ್ಷಣ ಪಪ್ಪ ಅರ್ನ ಇಲ್ಲಾಡ್ದಿದ್ದಿತ್ತೆರಿಗೆ ಬೊಲ್ತುಂಡ ಬೊಲ್ತುಂಡ. ಹಾಂ, ಆಯ್ತು, ಜನ ಇತ್ತಣ್ಣ ರಗಾಲ. ಹಾಂ, ಹಾಯ್ ಗೈಸ್, ವೈದ್ಯತೆ ಇಲ್ಲಡೆ ಕರೆಂಟ್ ಇಚ್ಚಿ ಹೆಂಗೆ ಕುಂಟಿತ್ತು ಮೆಷಿನ್ ಪಾಡ್ರೆ ಮಸ್ತುಂಡು ಕುಂಟು ಮುರಂದಿಂಚಿದ. ಬೊಕ ಒಂದು ಕೊರ್ತು ಕಡಪುರ್ದಿರ್ ಚಿಕನ್ ಮಸಾಲ ಶೋಕೊಂಡು ನಿಧಿ ಚಿಕನ್ ಮಸಾಲ ಹೋಮ್ ಪ್ರಾಡಕ್ಟ್ ಎಲ್ಲ ತೋಜದಿತ್ತದೆ. ಒಂದು ಎಡ್ಡೆ ಚಾ ಬೊಕ್ಕ ಕುಕ್ಕು ಕುಕ್ಕು ಕೊಡೆ ತಿನ್ನಂತದೆ ಆಯ್ತಾ. ಮೂಜಿ ಕುಕ್ಕು ಕೊಡ್ತೀರಿ. ಒಂದು ತಿಂದರೆ ಮಾತ್ರ ಶೋಕು ಆತ ಪುಳಿ ಇಚ್ಚಿ. ಬೊಕ್ಕ ಪರ್ನುಂಡ ಕೋಡ ಒಂಜಿ ಪರ್ದು ತಿಗಂದತೆ ಅವು ಎಡ್ಡೆ ಇಜ್ಜ ಪಂಡ ಬಾಡಿ ತಿನ್ನದ ಅದನ ಚೀಪ್ ಹೆಚ್ಚಾಂಡ್ ಇಂಚ ತಿಂದ್ರೇನೆ ಶೋಕು. ಮುಷುಮಿ ಉಂಡು ತಿನ್ಕ. ಕರೆಂಟ್ ಇಲ್ಲ. ಯಾನ್ ಚಾದಿಯೆ ಚೂರು ಚಾ ಪರ್ಕಂದೆ ನಂಗೆ ಮಂಡೆ ಸಿರ್ತೆ ಮುಗ್ಗಿಜಿ. ಚಾ ಗಡಿ ಗಡಿ ಚಾ ಪರ್ಪ <laughs> ಮಂಡೆ ಸಿರ್ತೆ ಪೋಪುಂಡು. ಚಾ ಎಡ್ಡತ್ತು ಹೆಲ್ತ್ಗ್ ಆಂಡ ಎಂಕ್ ಪರ್ಕ ಪರ್ಕ ಅಂದ ಬಯ್ಯದೊಂಜಿ ಚಾ ಪರ್ಪುನ ಉಂಡತೆ ಅಂಚ ಪರ್ಕ ಅಂದ್ ಮುರಂದಿಂಚಿ ಸುಮ ಇಜಿಂಡ ದಿನಕ್ಕೆ ಖಾಲಿ ರಡೆ ಸಲ ಚಾ ಪರ್ಪುನತೆ ಕಾಂಡೆಲ ಬಯ್ಯಡ್ಲ. ಮುರಂದಿಂಚಿ ಗಡಿ ಗಡಿ ಚಾ ಪರ್ನಿಂದ ಲೆಕ್ಕ. ಮುಲ್ಲ ಚುಮಿತುಲೆ ಬುಲ್ಪರೆ ಸುರು ಮಂತೋಲು ಇಲ್ಲ ಪೂರ ನೀರನ್ನು ಪೂರ ಕಂಕನೆ ಪಾಡ್ದು ಅಂಡ್ ನನ್ನ ಚಾ ಪರ್ನ ಕೊರ ಅಬತ್ತರ ಉಂಟು. ಚಾಗ ತಿಂಡಿ ದಾಲ ಇಚ್ಚಾಂದ್ ತಿಂಡಿ ದಾಲ ಬರ್ಚಿ ಖಾಲಿ ಚಾನೊಂಜಿ ಸ್ವಾಹ ಮನ್ಪುಗ.